ಮಾಡಿದಾಗ ಒಂದು ಕ್ಷಣ ರೋಮಾಂಚನ ಆಯಿತು. ಎಲ್ಲರೂ ಸುಮ್ಮನೆ ಕೂತ್ರು. ಏನು ರೇವಣ ಸಿದ್ದಪ್ಪನವರು ಆ ಮಾತುಗಳನ್ನು ಆಡಿದ್ರಲ್ಲ, ಅವರಿಗೆ ಒಂಥರ ನೋವಾಯಿತು. ನಾ ಈ ಮಾತುಗಳನ್ನ ಆಡಬಾರ್ದಾಗಿತ್ತಲ್ಲ, ದೊಡ್ಡ ಮಹಾತ್ಮರದಾರು. ಎಲ್ಲರೂ ಬಾಯಿ ಬಂದ್ ಮಾಡಿರುವಂಥ ಸಂದರ್ಭದಲ್ಲಿ ಹೋಗಿ ರೇವಣ ಸಿದ್ದಪ್ಪನವರು ಸಾಷ್ಟಾಂಗ ನಮಸ್ಕಾರ ಹಾಕಿ, ಬುದ್ಧಿ, ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಾ ಮಾಡ್ರಿಪ್ಪ, ನಾನು ಯಾವ ಕೆಟ್ಟ ಉದ್ದೇಶಕ್ಕಾಗಿ ಆ ಮಾತುಗಳನ್ನು ಆಡಿಲ್ರಿಪ್ಪ. ಇಂತಹ ಜಾಗದೊಳಗೆ ಹೆಂಗೆ ಅನ್ನುವಂಥದ್ದು ಒಂದು ಅಂತರಂಗದ ಕೊರಗು ಅಷ್ಟೇ ಆಯ್ತಂತೇಳಿ ಅವರ ಮಾತುಗಳನ್ನೆಲ್ಲ ಮನ್ನಿಸಿ ಅವತ್ತಿನ ಕಾಲಕ್ಕ ಶಿವಯೋಗ ಮಂದಿರ ಸ್ಥಾಪನೆ ಮಾಡ್ತೀವಂತ ಹೇಳಿದಾಗ ಎಲ್ಲ ಭಕ್ತ ಸಮೂಹದವರು ಹದಿನಾಲ್ಕು ಸಾವಿರ ರೂಪಾಯಿಗಳನ್ನು ಸಂಗ್ರಹ ಮಾಡಿರುವಂತಹದ್ದು ಇತಿಹಾಸ. ಹದಿನಾಲ್ಕು ಸಾವಿರ ರೂಪಾಯಿಗಳನ್ನು ಅವತ್ತಿನ ದಿನಮಾನದೊಳಗೆ ಅವರೆಲ್ಲರೂ ಕೂಡ ಸಂಗ್ರಹವನ್ನು ಮಾಡ್ತಾರೆ. ವಿಜಯಮಾಂತ ಶಿವಯೋಗಿಗಳು ಹೇಳ್ತಾರೆ, ನೋಡ್ರಿಪ್ಪ, ಮುಂಬರುವ ಇನ್ನೇನು ಏಳೆಂಟು ದಿವಸದೊಳಗ ರಥಸಪ್ತಮಿ ಐತಿ. ಆ ರಥಸಪ್ತಮಿ ದಿನಾನೇ ಲಿಂಗ ಮುದ್ರೆಯ ಕಲ್ಲುಗಳನ್ನು ತರ್ತೀನಿ. ತಂದ ನಂತರ ಅವತ್ತು ಶಿವಯೋಗ ಮಂದಿರದ ಸ್ಥಾಪನೆಯನ್ನು ಮಾಡೋದು, ಪೂಜೆಯನ್ನು ಮಾಡುವಂತಹದ್ದು, ಇದನ್ನೆಲ್ಲ ಮಾತುಗಳನ್ನು ಹೇಳ್ತಾರೆ. ಹೇಳಿದಾಗ ಈ ಜಾಗ ಯಾರ್ದೈತಿ ನೋಡ್ರಿ, ಈ ಜಾಗ ಏನೈತಲ್ಲ ಇದು ಯಾರ್ದೈತಿ ಅಂತ ನೋಡ್ರಿ, ಅವರಿಂದ ನಾವು ಇದನ್ನ ಖರೀದಿಯನ್ನು ಪಡ್ಕೊಳ್ಳುವಂಥದ್ದಾಗಲಿ. ಅದ್ರೊಳಗೆ ಒಬ್ಬ ಒಂದ ಸುಮ್ಮ ಗುಂಪಿನ್ಯಾಗ ಗೋವಿಂದನವ್ರು ಇರ್ತಾರಲ್ಲ, ಅಕಸ್ಮಾತ್ ಅವ್ರು ಕುಡಿದ್ರಕ್ಕೆ ಹೆಂಗೆ ಮಾಡಿದ್ರು ಏನು ನೀವೆಲ್ಲ ಹೇಳಾಕತ್ತೀರಿಪ್ಪ, ಅವರು ಕುಡ್ತಾರ ತಳಿ. ಅಕಸ್ಮಾತ್ ಅವ್ರು ಕುಡ್ಲಿಲ್ಲ ಅಂದ್ರೆ ಹೆಂಗೆ? ಏ ಹುಚ್ಚ, ಇದು ಶಿವನ ಇಚ್ಛೆ ಐತೋ, ಇದು ನಮ್ಮ ಇಚ್ಛೆ ಅಲ್ಲ, ನಿನ್ನ ಇಚ್ಛೆ ಅಲ್ಲ. ನಾನು ನನ್ನ ಮಠಕ್ಕೆ ಕೇಳ್ತಾ ಇಲ್ಲ, ಅವರು ಅವ್ರ ಮಠಕ್ಕೆ ಕೇಳ್ತಾ ಇಲ್ಲ, ಇದು ಸಮಾಜದ ಸಂಬಂಧ ಕೇಳಾಕತ್ತೀವಿ, ಸ್ವತಃ ಶಿವನೇ ಕೊಡ್ತಾನೆ ಹೋಗ್ರು ಅಂತ ಹೇಳಿದ್ರಂತ. ನಾವು ಇನ್ನು ಇಳಕಲ್ ಕಡೆ ಹೊರಡ್ತೀವಿ ಅಂತೇಳಿ ಅಪ್ಪ ಅವರು ಹೋದರು. ಯಾವಾಗ ಅವರು ಹೋದ್ರಲ್ಲ, ಕುಮಾರ ಶಿವಯೋಗಿಗಳು, ರೇವಣ ಸಿದ್ದಪ್ಪನವರು, ಗುಳೇದ ಗುಡ್ಡದ ಮುರುಗ್ಯಪ್ಪನವರು ಅಂತ ಬರ್ತಾರೆ, ಜಿರ್ಲಿ ಜಿರ್ಲಿ ಮುರುಗ್ಯಪ್ಪನವರು, ಅವರು ಕೂಡ ಅದ್ರೊಳಗಿದ್ದರು. ಯಾವಾಗ ಇವರೆಲ್ಲ ಕೂಡ್ಕೊಂಡು, ಭಕ್ತರೆಲ್ಲ ಕೂಡ್ಕೊಂಡು ಈ ಏನು ಜಮೀನು ಐತಲ್ಲ, ಇದು ಯಾರ್ದೈತೆ ಅಂತೇಳಿ ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಬೇಕಂತ ಹೇಳಿ ಅಲ್ಲೇ ಹೊಳೆಯ ಪಕ್ಕದೊಳಗಿರುವಂತಹದ್ದು, ಅಂದ್ರೆ ಈ ಕಡೆ ಶಿವಯೋಗ ಮಂದಿರ, ಹೊಳೆಯ ಆ ಕಡೆಗೆ ಮಂಗಳೂರು ಅಂತ ಬರ್ತೈತೆ ಒಂದು ಗ್ರಾಮ, ಸಣ್ಣ ಗ್ರಾಮ. ಅಲ್ಲಿ ಹೋದ್ರು, ಇದು ಹೊಲ ಯಾರಿಗೆ ಸಂಬಂಧ ಬರುವಂತಹದ್ದು, ಇದು ಯಾರಿಗೆ ಸಂಬಂಧ ಬರುವಂತಹದ್ದು ಅಂತೇಳಿ ಕೇಳ್ಕೊಂತ ಕೇಳ್ಕೊಂತ ಹೋದಾಗ ಇದು ಇಂಥ ಒಬ್ಬ ರೈತಂದೈತಿ. ರೈತಂದೈತಿ ಅಂದಾಗ ಆ ರೈತನಿಗೆ ಹೋಗಿ ಕೇಳ್ತಾರೆ, ಈ ಜಾಗವನ್ನು ನಮಗ್ ಕೊಡಬೇಕಪ್ಪ ನೀನು. ಅವಾಗ ಆ ರೈತ ಹೇಳ್ತಾನೆ, ಯಪ್ಪ ತಾವೆಲ್ಲ ಬಹಳ ದೊಡ್ಡ ಮಹಾಶಿವಯೋಗಿಗಳು, ನಮ್ಮಂಥವ್ರ ಹತ್ಯಾಕ ಬಂದು ನಮ್ಮನ್ನು ಉದ್ಧಾರ ಮಾಡಕತ್ತೀರ ಅಂದ ಮ್ಯಾಲ್ತ ನಾವು ಬಹಳ ದೊಡ್ಡ ಪುಣ್ಯಶಾಲಿಗಳು, ಅದನ್ನ ನಾ ತೆರಿಗೆ ಕಟ್ಟಿ ಕಟ್ಟಿನ ನಾ ಸಾಯಾಕತ್ತೀನಪ್ಪ, ಸಾಕಾಗಿ ಹೋಗೈತಿ ನನಗ ಅಂತ ಹೇಳ್ದ. ಅದೇನು ಡಬಗಳಿರುವಂಥ ಜಾಗ ಐತಿಲ್ಲ, ಅಲ್ಲಿ ಏನೂ ಬೆಳೆಯೋದಿಲ್ಲ, ಅದು ಎದಕ್ಕೂ ಬೇಡವಾಗಿರುವಂತಹ ಜಮೀನಾಗಿತ್ತು. ಅದಕ್ಕೆ ನಾ ಬರೇ ತೆರಿಗೆ ಟ್ಯಾಕ್ಸ್ ಕಟ್ಟಿ ಕಟ್ಟಿನ ನಾ ಸಾಯೋದಾಗೈತಿಪ್ಪ, ಅದನ್ನು ತಗೊಳ್ರಿ, ಮತ್ತೆ ಎಷ್ಟು ಕೊಡಬೇಕು? ಅವತ್ತಿನ ಕಾಲದೊಳಗ ಎರಡೂವರೆ ನೂರು ರೂಪಾಯಿಗೆ ಆ ಜಾಗವನ್ನು ಖರೀದಿ ಮಾಡ್ತಾರೆ. ಎರಡೂವರೆ ನೂರು ರೂಪಾಯಿಗೆ ಆ ಜಾಗವನ್ನು ಖರೀದಿ ಮಾಡಿ, ಎರಡೂವರೆ ನೂರು ರೂಪಾಯಿ ಅಂದ್ರೆ ನೀವು ತಿಳ್ಕೋಬೇಕು, ಅವತ್ತಿನ ಕಾಲಕ್ಕೆ ಬಂಗಾರ ರೇಟ್ ಎಷ್ಟಂತ ಗೊತ್ತೇ ನಿಮಗೆ? ಅದನ್ನ ಹೇಳಿದ್ರೆ ಗೊತ್ತಾದತ್ ನಿಮಗೆ. ಎರಡು ರೂಪಾಯಿ ಬಂಗಾರ ಇತ್ತು ಏನ್ರಿ? ಎರಡು ರೂಪಾಯಿಗೆ ಬಂಗಾರ ಒಂದು ತೊಲಿ ಅಂದ್ರೆ ನೀವ ವಿಚಾರ ಮಾಡಿ ಅದ್ರ ರೊಕ್ಕ ಬೆಲೆ ಎಷ್ಟಿತ್ತು, ಈಗ ಎಷ್ಟೈತಿ ಬಂಗಾರ? ಓ ಬಂಗಾರ ಏನ್ರಿಪ್ಪ, ಎಲ್ಲಿ ಸಿಗ್ತೈತ್ರಿ ಬಂಗಾರ? ಎರಡು ರೂಪಾಯಿ ಇರುವಂತಹ ಬಂಗಾರ ಅಂದಾಗ ಎರಡು ನೂರ ಐವತ್ತು ರೂಪಾಯಿ ಕಾಫಲ ತಗೊಳ್ತಾರೆ. ಹಿಂಗೆ ಹೇಳಿದ್ರೆ ಗೊತ್ತಾಗತ್ತೆ ನಿಮಗೆ, ಏನು ಎರಡು ನೂರು ರೂಪಾಯಿ ರೇ, ಹೇ ಕೊಡೋನ್ ತಗೋರಿ. ಹಿಂಗೆ ಹೇಳಿದಾಗ ಗೊತ್ತಾಗ್ತದ ನೋಡಿ ನಿಮ್ಮ ಬಂಗಾರ ಅಂದ ತಕ್ಷಣ. ಎಲ್ಲರಿಗೂ ಬಂಗಾರ ಅದನ್ನ ಹಾ ಅಂತೀರಿ ನೀವು. ಬಂಗಾರ ಯಾರಿಗೆ ಬ್ಯಾಡ್ರಿ? ಎಲ್ಲರಿಗೂ ಬೇಕಲ್ಲ. ಅಂತಹ ಎರಡು ರೂಪಾಯಿಗಿರುವಂತಹ ಬಂಗಾರದ ಬೆಲೆ ಅವತ್ತಿದ್ದಾಗ ಅದಕ್ಕೆ ಎರಡೂವರೆ ನೂರು ರೂಪಾಯಿಗಳನ್ನು ಕೊಟ್ಟರು. ಯಾವಾಗ ಈ ಎರಡೂವರೆ ನೂರು ರೂಪಾಯಿಗಳನ್ನು ಕೊಟ್ಟ ನಂತರ ಕಾಗದ ಪತ್ರಗಳನ್ನೆಲ್ಲ ರೆಡಿ ಮಾಡ್ತಾರ. ಆ ಮಂಗಳೂರದೊಳಗಿರುವಂತಹ ಎಲ್ಲ ಭಕ್ತರು ಕೂಡ್ಕೊಂಡು, ಎಲ್ಲ ಗ್ರಾಮಸ್ಥರು ಕೂಡ್ಕೊಂಡ್ರು ಶಿವಯೋಗ ಮಂದಿರಕ್ಕಣೆ ಅದನ್ನು ಹಸ್ತಾಂತರ ಮಾಡುವಂತಹದ್ದು ಪ್ರಕ್ರಿಯೆ ಅವತ್ತು ನಡೀತದೆ. ಯಾವಾಗ ಈ ಎಲ್ಲ ಪ್ರಕ್ರಿಯೆಗಳ ಆಯ್ತಲ್ಲ, ಆದ ನಂತರ ಸುಮಾರು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಜನ ಕೂಡ್ಕೊಂಡು ಅಲ್ಲಿ ಕೆಲಸದವರು ಬರ್ತಾರೆ. ಸ್ವಚ್ಛ ಕಾರ್ಯ ಮಾಡಲಿಕ್ಕೆ ಚಾಲೂ ಮಾಡಿಬಿಡ್ತಾರೆ, ಆಂದೋಲನವನ್ನು ಮಾಡ್ತಾರೆ. ಸ್ವಚ್ಛ ಮಾಡಬೇಕಿದನ್ನ, ಯಾಕಂದ್ರೆ ಸಮಯ ಇಲ್ಲ. ಏಳೆಂಟು ದಿವಸದೊಳಗ ರಥಸಪ್ತಮಿ ಬರ್ತದ. ಅವತ್ತಿನ ದಿವಸ ಇಳಕಲ್ಲದ ಅಪ್ಪುಗಳು ಬರ್ತಾರ, ಇಳಕಲ್ಲದ ಅಪ್ಪುಗಳು ಬಂದಾಗ ಎಲ್ಲ ಬಹಳ ನಿಚ್ಚಳಾಗಿರ್ಬೇಕು ಅಂತ ಹೇಳಿ ಒಂದು ಇಪ್ಪತ್ತು ಮೂವತ್ತು ಜನರನ್ನು ಕರ್ಕೊಂಡು ಬಂದು ಸ್ವಚ್ಛತಾ ಕಾರ್ಯಕ್ಕೆ ಆರಂಭ ಮಾಡಿದರು. ಆರಂಭ ಮಾಡಿದ್ರು. ಬಹಳ ವ್ಯವಸ್ಥಿತವಾಗಿ ಎಲ್ಲ ಸ್ವಚ್ಛನ್ನು ಮಾಡ್ತಾ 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 ಬಂದರು. ಆ ಸಮಯ ಬಂದೇ ಬಿಡ್ತು. ರಥಸಪ್ತಮಿ ದಿವಸನೇ ಅಪ್ಪವರು ಹೊರಟರು. ಲಿಂಗ ಮುದ್ರೆಯ ಕಲ್ಲುಗಳನ್ನು ತಗೊಂಡ್ರು, ತಮ್ಮೆಲ್ಲ ಶಿಷ್ಯರನ್ನು ಕರ್ಕೊಂಡ್ರು, ಶಿವಯೋಗ ಮಂದಿರಕ್ಕೆ ಹೋಗಬೇಕು ಅಂತೇಳಿ ಹೊರಟರು. ಹೋಗುವಂತಹ ಎಲ್ಲ ಭಕ್ತರಿಗೆ ಹೇಳಿ ಕೆಲವೊಂದಿಷ್ಟು ತಮ್ಮ ಶಿಷ್ಯರನ್ನು ಕರ್ಕೊಂಡು ಹೊರಟರು. ಹೋದಾಗ ಅಲ್ಲಿ ಶಿವಯೋಗ ಮಂದಿರದ ಪೂಜೆ ಮಾಡಬೇಕು. ಏನು ಪೂಜೆ ಮಾಡಬೇಕು? ಅವತ್ತೇನು ನಾವು ಕೊಟ್ಟೂರು ಬಸವೇಶ್ವರನ ಸನ್ನಿಧಾನದೊಳಗೆ ಎಲ್ಲ ಕೂಡಿದ್ವಿ ಅಲ್ಲ, ಅಲ್ಲಿಯೇ ಪೂಜೆಯನ್ನು ಮಾಡುವಂಥದ್ದು. ಕರ್ಪೂರ, ತೆಂಗಿನಕಾಯಿ, ಧೂಪ, ದೀಪ ಇವನ್ನೆಲ್ಲ ಏನು ಪೂಜೆಗೆ ಬೇಕಾಗಿರುವಂತಹ ಎಲ್ಲ ಪರಿಕರಗಳನ್ನು ತಗೊಂಡು ಅಲ್ಲಿಗೆ ಪರಮ ಪೂಜ್ಯರು ಬರ್ತಾರೆ. ಶಾಲಿವಾಹನ ಶಕೆ ಹದಿನೆಂಟು ನೂರ ಮೂವತ್ತು ಕಿಲಕ ಸಂವತ್ಸರ ಮಾಘ ಶುದ್ಧ ಸಪ್ತಮಿ ಕ್ರಿಸ್ತ ಶಕ ಹತ್ತೊಂಬತ್ತು ನೂರ ಒಂಬತ್ತು ಫೆಬ್ರವರಿ ಏಳರಂದು ಶಿವಯೋಗಿಗಳ ತಾಣವಾಗಿರುವಂತಹ ಶಿವಯೋಗ ಮಂದಿರದ ಪೂಜೆಯನ್ನು ಮಾಡಲಿಕ್ಕೆ ಆರಂಭ ಆಗುತ್ತೆ. ಮಹಂತ ಶಿವಯೋಗಿಗಳಿಗೆ ಬಹಳ ಖುಷಿ ಆಗತ್ತ. ಎಂಥ ಒಂದು ಕೆಲಸ ಮಾಡಕತ್ತಾರೆ ಇವರು ಕುಮಾರಸ್ವಾಮಿಗಳವರು, ಬಹಳ ದೊಡ್ಡವರು ಅಂತೇಳಿ ಎಲ್ಲ ಭಕ್ತರು ಬಂದಾಗ ಅವತ್ತಿರುವಂತಹ ಏನು ಆ ಎಲ್ಲ ಮುಳ್ಳಿನ ಕಂಟೆಗಳನ್ನು ನೋಡಿದ್ರಲ್ಲ, ಇವತ್ತು ಯಾವುದೂ ಅದಿಲ್ಲ. ಎಲ್ಲರಿಗೂ ಆನಂದ ಆಗ್ಲಿಕ್ಕತ್ತು. ಎಂತ ಅದ್ಭುತ ಮಾಡ್ಯಾರಪ್ಪ, ಬಹಳ ವ್ಯವಸ್ಥಿತವಾಗಿ ಮಾಡ್ಯಾರಲ್ಲಪ್ಪ ಅಂತೇಳಿ ಅನ್ಕೊಂಡು ಅವತ್ತು ಪೂಜೆಯನ್ನು ಮಾಡ್ತಾರೆ. ಆ ಲಿಂಗ ಮುದ್ರೆಯ ಕಲ್ಲುಗಳನ್ನ ಎಲ್ಲ ಕಡೆ ಹಾಕಬೇಕು ಅಂತೇಳಗ ಇವತ್ತಿಗೂ ಕೂಡ ಶಿವಯೋಗ ಮಂದಿರದಾಗ ಆ ಲಿಂಗ ಮುದ್ರೆ ಕಲ್ಲಿಗಳದಾವ, ಕಲ್ಲುಗಳು ಅದಾವ ಈಗೂ ಕೂಡ. ಭೂಮಿ ಒಳಗೆ ಇಟ್ಟಿರ್ತಾರೆ ಅವನ್ನೆಲ್ಲ, ಭೂಮಿ ಒಳಗೆ ಹೋಗುದಿರ್ತಾರೆ. ಅಲ್ಲಿ ಇನ್ನೊಂದು ಏನಾಗುತ್ತಂದ್ರೆ, ಈ ಹೊಲವನ್ನು ಏನು ಖರೀದಿ ಮಾಡಿದ್ರಲ್ಲ, ಈ ಹೊಲ ಅಷ್ಟ ಸಾಲಂಗಿಲ್ಲ ನಮಗ. ಶಿವಯೋಗಿಗಳ ತಾಣಕ್ಕ ಈ ಹೊಲ ಅಷ್ಟ ಸಾಲೋದಿಲ್ಲ, ಇನ್ನಷ್ಟು ನಮಗೆ ಹೊಲ ಬೇಕು. ಇನ್ನಷ್ಟು ಹೊಲ ಬೇಕಂತಂದಾಗ ಮುಂದೆ ನೀವು ಅದನ್ನು ಖರೀದಿ ಮಾಡಿದ್ರೆ ಆಯ್ತು, ಈಗ ನಾವು ಲಿಂಗ ಮುದ್ರೆ ಕಲ್ಲುಗಳನ್ನು ಹಾಕಿ ಬಿಡೋನು.
ಅಲ್ರಿಪ್ಪ, ಅದು ಬೇರೆದವ್ರ ಜಮೀನು ಐತಿ. ಈಗ ನಾವು ಕಲ್ಲಲ್ಲೆಲ್ಲ ನಾವು ಲಿಂಗ ಮುದ್ರೆ ಕಲ್ಲುಗಳನ್ನು ಹೋಗಿದ್ರೆ ಅವ್ರು ನಮ್ಗೆ ನಾಳೆ ಕೊಡ್ಲಿಲ್ಲ ಅಂದ್ರೆ ಹೆಂಗ? ಅಕಸ್ಮಾತ್ ಬಹಳ ರೊಕ್ಕ ಕೇಳಾಕತ್ರ ಹೆಂಗ? ಒಬ್ಬೊಬ್ರು ಒಬ್ಬೊಬ್ರಿಗೆ ಅಣಾಕತ್ರು. ಅವಾಗೂ ಕೂಡ ಗುರುಗಳು ಹೇಳಿದ್ರು, ಚಿಂತೆ ಮಾಡಬೇಡ್ರಿಪ್ಪ, ಶಿವನ ಕಾರ್ಯಕ್ಕಾಗಿ ಯಾವುದೂ ಅಡ್ಡಿ ಆತಂಕಗಳಾಗೋದಿಲ್ಲ, ನೀವು ಒಟ್ಟ ವಿಚಾರ ಮಾಡಬೇಡ್ರಿ ಅದಕ್ಕಂತ ಹೇಳಿ ಆ ಲಿಂಗ ಮುದ್ರೆ ಕಲ್ಲುಗಳನ್ನೆಲ್ಲ ಹುಗಿತಾ ಇರುವಾಗ ಆ ಏನು ಪಕ್ಕದ ಜಮೀನಿತ್ತಲ್ಲ ಅದು ಬ್ರಾಹ್ಮಣರಿಗೆ ಸಂಬಂಧಪಡುವಂಥದ್ದಿತ್ತು. ಅವ್ರಿಗೂ ಕೂಡ ಹೋಗಿ ಕೇಳಿದಾಗ ಅದು ಮುಂದಿನ ದಿನಮಾನದೊಳಗೆ ಅದಕ್ಕೂ ಒಂದು ಮೂರು ನೂರು ರೂಪಾಯಿಗಳನ್ನು ಕೊಟ್ಟರು ಅನ್ನುವಂಥದ್ದನ್ನು ಇಲ್ಲಿ ಉಲ್ಲೇಖವನ್ನು ಮಾಡ್ತಾರೆ. ಆ ಲಿಂಗ ಮುದ್ರೆಯ ಕಲ್ಲುಗಳನ್ನೆಲ್ಲ ಸ್ಥಾಪನೆಯನ್ನು ಮಾಡಿ ಶಿವಯೋಗ ಮಂದಿರಕ್ಕೆ ಸಂಬಂಧಪಡುವಂತಹ ಎಲ್ಲ ಜಾಗವನ್ನು ಆ ಶಿವಯೋಗ ಮಂದಿರದ ಒಂದು ಸಂಸ್ಥೆಯ ಹೆಸರಲ್ಲಿನೇ ಆ ಕಾಗದ ಪತ್ರಗಳನ್ನು ತಯಾರು ಮಾಡ್ತಾರೆ. ಎಲ್ಲ ತಯಾರು ಮಾಡಿ ಪರಮ ಪೂಜ್ಯರ ಅಮೃತ ಹಸ್ತದಿಂದನೇ ಆ ಕಲ್ಲುಗಳನ್ನು ಹುಗಿಯುವಂಥದ್ದು. ಇಳಕಲ್ಲು ವಿಜಯ ಮಹಾಂತ ಶಿವಯೋಗಿಗಳು ತಮ್ಮ ತಪಸ್ಸಿನ ಬಲ, ತಮಸ್ ತಪಸ್ಸಿನ ಶಕ್ತಿಯನ್ನ ಅಲ್ಲಿ ಧಾರಣೆಯನ್ನು ಮಾಡ್ತಾರೆ. ಅವಾಗ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ, ಈ ಮಹಾತ್ಮರಿಂದ ಇವತ್ತು ಇಲ್ಲಿ ಆಯ್ತಲ್ಲ. ಅವತ್ತು ವಿಜಯ ಮಹಾಂತ ಶಿವಗಳೇ ಹೇಳ್ತಾರೆ, ನಾವು ನಿತ್ಯವೂ ಕೂಡ ಲಿಂಗಯ್ಯನ ಪೂಜೆ ಮಾಡುವಂಥ ಸಂದರ್ಭದೊಳಗ ಬಸವಾದಿ ಪ್ರಮಥರ ವಚನ ಸಾಹಿತ್ಯ, ಶರಣರ ವಚನ ಸಾಹಿತ್ಯ, ಎಲ್ಲ ಪ್ರಮಥರ ಏನಂತದಾರಲ್ಲ, ಸಂತರು ಮಹಂತರು ಶಿವಯೋಗಿಗಳಂತದಾರಲ್ಲ, ಅವರನ್ನೆಲ್ಲ ನಾನು ನಿತ್ಯವೂ ಕೂಡ ಪಾರಾಯಣ ಮಾಡ್ಕೊಂಡು ಬರುವಂತಹದ್ದು ನಮ್ಮ ಪದ್ಧತಿ. ಅವರ ಶಿವಯೋಗದ ಬಲದೊಳಗ ಎಂಥ ತಾಕತ್ತಿತ್ತು ಅಂತಂದ್ರ ಈ ಶಿವಯೋಗದ ಮಂದಿರದ ಬಗ್ಗೆ ಅವರು ಹೇಳ್ತಾರೆ, ಇದು ಕೇವಲ ಒಂದೇನೋ ಯಾರ್ದೋ ಒಂದು ಜಮೀನಲ್ಲ, ಹಿಂದಕ್ಕೇನಿಲ್ಲಿ ಯಾರೋ ಒಬ್ಬರು ತಪಸ್ವಿಗಳಾಗಿ ಹೋಗಿದ್ರು ಅಂತೇಳಿ ನಾವು ಹೇಳ್ತೇವಲ್ಲ, ಈ ಜಾಗ ಋಷಭ ನಂದೀಶನಿಂದ ಅನಿಮೀಷನಿಗೆ ಆತ್ಮಲಿಂಗ ಕೊಟ್ಟಿರುವಂತಹ ಒಂದು ಸ್ಥಳ ಈ ಶಿವಯೋಗ ಮಂದಿರ ಅನ್ನುವಂಥದ್ದನ್ನು ಉಲ್ಲೇಖ ಮಾಡ್ತಾರೆ. ಆತ್ಮಲಿಂಗವನ್ನು ಕೊಟ್ಟಿರುವಂತಹದ್ದು ಇದು ಜಾಗ. ಇಲ್ಲಿಯೇ ನಂದೀಶ್ವರನ ಅನಿಮಿಷ ಶಿವಯೋಗಿಗೆ ಆತ್ಮಲಿಂಗವನ್ನು ಕೊಟ್ಟಿರುವಂತಹದ್ದು ಅನ್ನುವಂಥದ್ದನ್ನು ಇಲ್ಲಿ ಬಹಳ ವಿವರಣೆಯಾಗಿ ಹೇಳ್ಕೊಂತ ಬರ್ತಾರೆ. ಅಂತಹ ಮಹಾತ್ಮರು ಮುಂದುವರೆದ ಒಂದು ಮಾತನ್ನು ಹೇಳ್ತಾರೆ ಮಹಾಂತಪ್ಪಗಳು. ಮಹಾತ್ಮರ ದೃಷ್ಟಿಯೊಳಗ ಏನು ತಾಡೋಲೆಗಳಂತ ನಾವೀಗೆಲ್ಲ ನೋಡ್ತೀವಲ್ಲ, ತಾಡೋಲೆ ನೋಡಿರೇನು ಎಲ್ಲರೂ? ನೋಡೇರಿ? ತಾಡೋಲೆಗಳು ಗೊತ್ತದಾವ ನಿಮಗೆಲ್ಲ?
ನೀವು ಹಿಂಗ ಕೂತೀರಂದ್ರೆ ಗೊತ್ತಿಲ್ಲ ಅಂತ ಅರ್ಥ. ಅದನ್ನು ಒಂದು ದಿವ್ಸ ಬೇಕಾದ್ರೆ ನೋಡು, ನೀವು ಯಾರ ಕಡೆ ಇದ್ರು ತರಿಸಿ ತೋರಿಸ್ತೀವಿ ನಿಮಗೆ ತಾಡೋಲೆಗಳು ಹೆಂಗಿರ್ತಾವೆ. ಅವತ್ತಿನ ಕಾಲಕ್ಕೆ ಗರಿಗಳ ಮೇಲೆ ಬರೆದು ಅದನ್ನು ಪುಸ್ತಕ ರೂಪದೊಳಗೆ ಮಾಡ್ತಿದ್ರು. ಅಂತಹ ತಾಡೋಲಿ ಒಳಗ ವಿಜಯ ಮಹಂತ ಶಿವಯೋಗಿಗಳು ಓದಿರುವಂತಹದ್ದು ಒಂದು ಮಾತ. ಹನ್ನೆರಡನೇ ಶತಮಾನದೊಳಗ ಕಾಲಜ್ಞಾನಿ ಗಟ್ಟಿವಾಳಯ್ಯನವರು ಅಂತ ಆಗಿ ಹೋಗ್ತಾರೆ. ಅವರೊಂದು ವಚನವನ್ನು ಬರೆದಿರ್ತಾರೆ. ಏನು ಹೇಳ್ತಾರೆ? ಗಿಡಮಾ ಗಿಡಿ ಎಂಬ ಪುರದ ಜಂಗಮ ಮೃಡಕನ ಭಿಕ್ಷೆ ಬೇಡ್ಯಾನೋ, ಪೊಡವಿಬಾಗಿ ನೀಡಲು ಆತನು ದೃಢದಿಂದ ನೀಡಿಸಿಕೊಂಡಾನೋ, ಮಲಪಹಾರಿ ತೀರದಿ ವಿರಕ್ತ ಜಂಗಮನೊಬ್ಬ, ಮಲಪಹಾರಿ ತೀರದಿ ವಿರಕ್ತ ಜಂಗಮನೊಬ್ಬ ನೆಲಿಶಾನೋ ಲೋಲವಿಂದೆ ಹುಚ್ಚನೆನಿಶಾನೋ. ಲೋಲ ಜನಗಳ ಹೆಸರನ್ನೇ ಇಟ್ಟಾರು ಈ ಸ್ಥಳದೊಳು ಉಳಿಸಿಕೊಂಡಾನೋ, ಈ ಸ್ಥಳದೊಳು ಉಳಿಸಿಕೊಂಡಾನು. ಗಿಡಮಾಗಿಡಿ ಎಂಬ ಪುರದ ಜಂಗಮ. ಗಿಡ ಅಂದ್ರೆ ಹಳೆಯ ಮಹಾಕೂಟ. ಆ ಮಹಾಕೂಟದ ಸಮೀಪದೊಳಗೆ ಬರುವಂತಹದ್ದಿದು. ಇವತ್ತಿಗೂ ನೀವು ಮಹಾಕೂಟವನ್ನು ನೋಡ್ರಿ, ಅಲ್ಲಿ ಹಳೆಯ ಮಹಾಕೂಟ ಹೊಸ ಮಹಾಕೂಟ ಅಂತ ಎರಡದಾವ. ಈ ಹಳಿ ಮಹಾಕೂಟ ಐತಲ್ಲ, ಅದು ಶಿವಯೋಗ ಮಂದಿರಕ್ಕೆ ಬಹಳ ಸಮೀಪವಾಗಿರುವಂತಹದ್ದು. ಈ ಹೊಸ ಮಹಾಕೂಟ ಅನ್ನುವಂಥದ್ದು ಮತ್ತೊಂದು ಎರಡು ಕಿಲೋಮೀಟರ್ ದೂರದೊಳಗಿರುವಂತಹದ್ದು. ಅಲ್ಲಿ ಒಬ್ಬ ಜಂಗಮ ಬರ್ತಾನೆ, ಭಿಕ್ಷೆಯನ್ನ ಬೇಡ್ತಾನೆ. ಬಹಳ ಮಂದಿ ಜನ ಇವೇನೋಪ ಬಂದಾನ ನಮಗಂತ ಹೇಳಿ ಹುಚ್ಚ ಅಂತಾರಂತ. ಆತ ಬೇರಾರು ಅಲ್ಲ, ಇವರೇ ನಮ್ಮ ಮುಂದೆ ಕಾಣುವಂತಹ ಹಾನಗಲ್ಲ ಕುಮಾರಸ್ವಾಮಿಗಳು ಅಂತ ಹೇಳ್ತಾರೆ. ಈ ಮಾತುಗಳನ್ನ ಸ್ವತಃ ಇಳಕಲ್ಲದ ವಿಜಯ ಮಹಂತ ಶಿವಯೋಗಿಗಳವರು ಹೇಳ್ತಾರೆ. ಅವಾಗೆಲ್ಲರಿಗೂ ಕೂಡ ಆಶ್ಚರ್ಯ ಆಗತ್ತ, ಇದು ಎಂಥದ್ದು ಅದ್ಭುತ.
ಈ ಮಹಾತ್ಮರನ್ನ ಕುರಿತಾಗಿ ಅವತ್ತೇ ಅವರು ಹೇಳಿದಾರಂತಂದ್ರ ಅವ್ರು ಎಂಥವ್ರು, ಇವರನ್ನ ನೆನಪಿಸ್ಕೊಂಡು ಅವ್ರು ಹೇಳ್ಯಾರಂತಂದ್ರ ಇವ್ರು ಎಂಥವ್ರು, ಹಿಂಗೆಲ್ಲ ವಿಶೇಷವಾಗಿ ಚರ್ಚೆಯನ್ನು ಮಾಡ್ತಾರೆ. ಶಿವಯೋಗ ಮಂದಿರದ ಸ್ಥಾಪನೆ ಆಗತ್ತೆ. ಶಿವಯೋಗ ಮಂದಿರದೊಳಗ ಎಲ್ಲ ಸಾಧಕರನ್ನ ನೀಡುವಂಥದ್ದು, ಶಿವಯೋಗದ ಸಾಧನೆಗಾಗಿ ಏನೇನು ಬೇಕನ್ನುವಂಥದ್ದನ್ನು ಎಲ್ಲ ಅಣಿಯನ್ನು ಮಾಡಿಕೊಳ್ಳುವಂಥದ್ದು, ಈ ಎಲ್ಲ ಅಂಶಗಳನ್ನು ಇಲ್ಲಿ ಹೇಳ್ಕೊಂತ ಬರ್ತಾರೆ ಎನ್ನುವಂಥದ್ದನ್ನು ನಾವಿವತ್ತು ಪುರಾಣದಲ್ಲಿ ಗುರುಗಳ ಒಂದು ಜೀವನ ದರ್ಶನದಲ್ಲಿ ಪ್ರವಚನವನ್ನು ನೋಡ್ತಾ ಬಂದಿದ್ದೇವೆ. ಅಂತಹ ಬಹಳ ಅರ್ಥಗರ್ಭಿತವಾಗಿರುವಂತಹ ಮಾತುಗಳನ್ನು ಅವತ್ತು ಇಳಕಲ್ಲದ ವಿಜಯ ಮಹಾಂತ ಶಿವಯೋಗಿಗಳವರು ಹೇಳ್ಕೊಂತ ಬರ್ತಾರನ್ನುವಂಥದ್ದನ್ನು ಇಲ್ಲಿ ಹೇಳಿ ಇವತ್ತಿನ ಸಮಾರಂಭದೊಳಗೆ ನಿಮ್ಗಾಗಲಿ ನಾನು ಹೇಳಿದಾಗೆ, ನಾವು ಆಗಲೇ ನಿಮ್ಗೆ ಹೇಳಿದ್ದೆಲ್ಲ, ಯಾರೂ ಕೂಡ ಮನೆಯನ್ನು ಬಿಟ್ಟು ಹೊರಗೆ ಹೋಗಂಗಿಲ್ಲ. ಚಲೋ ಪಾಠ ಕಲಿಸಿರ್ತದೆ ಎಲ್ಲರಿಗೂ, ಹೌದು ಅಲ್ರಿ? ನೀವೆಲ್ಲ ಅಡ್ಡಾಡಿದ್ರಿ ಇಲ್ಲಿ ಬಡಿಗೆ ತಗೊಂಡು ಓಡಾಡಿಸ್ತಿದ್ರು ನಿಮಗೆ ಅಡಿಗೆ ಆಡಿದ್ರೆ. ಅಂತಹ ಸಂದರ್ಭದಲ್ಲೂ ಕೂಡ ಕಾಲವ್ಯಯ ಮಾಡಬಾರ್ದು ನಮ್ಮವರು. ನಮ್ಮವರು ಇದ್ದಲ್ಲೇನೆ ನಾವೊಂದಿಷ್ಟು ಕುಮಾರೇಶನ ಸಂದೇಶವನ್ನು ನಾವು ಈ ಕಾರ್ಯಕ್ರಮದ ಮೂಲಕ ಮಾಡಬೇಕು. ಅವತ್ತಿಗೂ ಕೂಡ ಎಲ್ಲ ಸ್ತ್ರೀಗಳನ್ನು ಸಂಪರ್ಕವನ್ನು ಮಾಡಿ ಅವರಿಂದ ಉಪನ್ಯಾಸವನ್ನು ಕೊಡಿಸುವಂತಹದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮನ್ನು ತಾವು ತೊಡಗಿಸಿಕೊಳ್ತಿದ್ರು ಅನ್ನುವಂಥದ್ದು. ನಾನು ನಿಮಗಾಗಲೇ ಹೇಳಿದಂಗೆ ರೇವಣ ಸಿದ್ದಪ್ಪನವರು ಅವತ್ತು ಅಧಿಕಾರದೊಳಗಿದ್ದರು, ಅಂದ್ರೆ ಸರ್ಕಾರಿ ಹುದ್ದೆಯೊಳಗಿದ್ದಂಥವ್ರು. ಇವರು ಕೂಡ ಇವತ್ತು ಬಂದಂಥವರು ಬಹಳ ದೊಡ್ಡ ಅಧಿಕಾರಿಗಳವರು. ನಿಮ್ಗೆ ಹೇಳ್ತೀನಿ, ಬಹಳ ದೊಡ್ಡ ಅಧಿಕಾರಿಗಳವರು. ಅವ್ರು ಎಷ್ಟು ಸಿಂಪಲ್ ಅದಾರ ಅಂತಂದ್ರೆ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅವ್ರದ್ದು. ಅಂಥವ್ರಿದ್ದಾಗ ಮಾತ್ರ ಸಮಾಜದ ಹತ್ತಿರ ಹೋಗುವಂಥವ್ರಾಗ್ತಾರೆ, ಸಮಾಜದ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥವ್ರಾಗ್ತಾರೆ. ಅಂಥವ್ರು ಇವತ್ತು ಇಲ್ಲಿ ಬಂದು ಎಲ್ಲ ಕಾರ್ಯಕ್ರಮದೊಳಗೆ ಅವರು ಪಾಲ್ಗೊಳ್ಳುವಂಥದ್ದು, ಇವತ್ತು ಅವರನ್ನು ಭೇಟಿ ಮಾಡಿರುವಂಥದ್ದು ನಾವು ನೀವೆಲ್ಲರೂ ಕೂಡ ಭಾಳಷ್ಟು ಖುಷಿಯನ್ನು ತರುವಂಥದ್ದು. ಅಂಥವರು ಕೂಡ ಇವತ್ತಿದ್ದಾರೆ. ಅವ್ರ ಮಾತುಗಳನ್ನು ನಾವು ಕೇಳೋಣ ಅನ್ನುವಂಥದ್ದು. ಈ ಎಲ್ಲ ನಾವು ಏನು ಕುಮಾರೇಶನ ಇತಿಹಾಸವನ್ನು ನಾವೆಲ್ಲ ನೋಡ್ತಿರ್ತೀವಿ. ನಿನ್ನೆ ನಮಗೆ ಶಿವಯೋಗಿ ದೇವರು ಹೇಳಿಕತ್ತಿದ್ರು, ನಾನು ಮಾತಾಡ್ತಾ ಹೇಳ್ತಾ ಇದ್ದೆ, ಅಜ್ಜ ಅವ್ರದನ್ನ ಚರಿತ್ರೆಯನ್ನು ನಾವೆಲ್ಲ ನೋಡ್ತಾ ಸಂದರ್ಭದೊಳಗೆ ಒಂದಿಷ್ಟು ಚರಿತ್ರೆಯೇ ಒಂದಿಷ್ಟು ಬೇರೆ ಐತಿ, ಇದು ಒಂದಿಷ್ಟು ಬೇರೆ ಐತಿ ಅಂತಂದಾಗ ಅವ್ರು ನಿನ್ನೆ ಒಂದು ಮಾತನ್ನು ಹೇಳಿದ್ರು. ಏನಂತಂದರೆ, ಇದನ್ನೆಲ್ಲ ನಾವು ಚೌಕಿ ಮೀಟರ್ ಕುಡ್ಕೊಂಡು ಬಹಳ ವ್ಯವಸ್ಥಿತವಾಗಿ ಒಂದು ಗ್ರಂಥವನ್ನು ಮಾಡ್ಲಿಕ್ಕತ್ತಿದ್ದೀವಿ. ಯಾರಾದರೂ ಪ್ರವಚನವನ್ನು ಮಾಡುವಂಥವ್ರಿದ್ರೆ ಆ ಒಂದು ಗ್ರಂಥವನ್ನು ಓದಿದ್ರೆ ಸಾಕು, ಅದು ಸಮಗ್ರ ಕುಮಾರೇಶನ ಚರಿತ್ರೆ ಅಲ್ಲಿ ಬರ್ತದೆ ಅನ್ನುವಂಥದ್ದನ್ನು ಅವ್ರು ಹೇಳುವಂಥದ್ದು ಬಹಳ ಖುಷಿಯನ್ನು ತಂದು ಕೊಡುವಂಥದ್ದು. ಯಾಕಂತಂದ್ರೆ ಇವತ್ತು ಹೇಳಿರುವಂಥ ಒಂದು ಸನ್ನಿವೇಶಗಳದಾವಲ್ಲ, ಅದನ್ನೆಲ್ಲ ನಾವು ಶಿವ